ನಗರದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆಗಳ ಆಸ್ಪತ್ರೆಯಾಗಿರುವ ಜೊತೆಗೆ ಕೋಮ ಸ್ಥಿತಿಯಲ್ಲಿರುವ ರೋಗಿಯಂತಾಗಿದೆ ಈ ಆಸ್ಪತ್ರೆ ವ್ಯವಸ್ಥೆ ಪ್ರತಿದಿನ ನೋಡು ಆಸ್ಪತ್ರೆ ಅವ್ಯವಸ್ಥೆ ಬಗ್ಗೆ ಪತ್ರಿಕೆಗಳಲ್ಲಿ ಪ್ರಕಟಣೆ ಆಗ್ತಾನೇ ಇದೆ ಆದರೂ ಸಹ ಈ ಆಸ್ಪತ್ರೆ ಅವ್ಯವಸ್ಥೆ ಯಾರು ಅಂತೂ ಗೊತ್ತಾಗ್ತಿಲ್ಲ ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರಿಗೆ ವರದಾನ ಬೇಕಾಗಿದಂಥ ಈ ಸರ್ಕಾರಿ ಆಸ್ಪತ್ರೆ ಒಂದು ಮುಳ್ಳಿನ ಆದಿಯಾಗಿ ಮಾರ್ಪಟ್ಟಿದೆ ಪ್ರತಿಯೊಂದಕ್ಕೂ ಒಂದು ಏರಿಗೇಗಂತೆ ಇಲ್ಲಿ ಬಂದರೆ ಅಂತಕ್ಕೊಳ್ಳಿ ಇಲ್ಲಿನ ಡಾಕ್ಟರ್ಗಳು ಸಮರ್ಪಕವಾಗಿ ನೋಡೋಲ್ಲ ಅದನ್ನು ಅವರು ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡ್ತಾರೆ ಮೆಡಿಕಲ್ ಕಾಲೇಜ್ಗೆ ಹೋಗಿ ಇಲ್ಲ ಖಾಸಗಿ ಆಸ್ಪತ್ರೆ ಅದರ ಜೊತೆಗೆ ಇನ್ನು ಇಲ್ಲಿ ಇಡೀ ಜಿಲ್ಲೆಗೆ ಸರಬರಾಜು ಮಾಡುವಂಥ ಡ್ರಗ್ಸು ಅಂದರೆ ಇದಿದೆಯಲ್ಲ ಆ ಔಷಧಿಗಳ ಉಗ್ರಾಣ ಅದರಲ್ಲಿ ಶ್ರೀರಾಮು ಅಂತಿರೋ ಕೆಲಸ ಮಾಡ್ತಾರೆ ಅವರು ಸಮರ್ಪಕವಾಗಿ ಹಾಸ್ಪಿಟ್ಲ್ಗಂತೂ ಸರಬರಾಜು ಕಾಳು ಸಂತೆಯಲ್ಲಿ ಮಾರಾಟ ಮಾಡೋದೇ ದಂಧೆ ಅವರು ಅಲ್ಲಿನ ಸೂಜಿಯಿಂದ ಹಿಡಿದು ಮಾತ್ರೆಯಿಂದ ಹಿಡಿದು ಏನು ಗ್ಲೂಕೋಸ್ ಬರ್ತದೆ ಕಾಟನ್ ಗೀಟ ಎಲ್ಲ ಮಾರಾಟ ಮಾಡ್ತಾರೆ ಅದನ್ನು ಸಮರ್ಪಕವಾಗಿ ಯಾರೂ ಕೇಳೋರಿಲ್ಲ ಕೇಳಿದರೆ ಏ ನಾವು ಅಲ್ಲಿ ಕೊಟ್ಟಿದ್ದೀವಿ ಇಲ್ಲಿ ಕೊಟ್ಟಿದ್ದೀವಿ ಅಂತ ಎಲ್ಲಿ ಅಂತ ಗೊತ್ತಿಲ್ಲ ಅಂತ ಅವರು ಜೋಬ್ ಮಾತ್ರ ಇದೆ ಅದರ ಜೊತೆಗೆ ಇಲ್ಲಿನ ಅವ್ಯವಸ್ಥೆ ಇದೆ ಇನ್ನು ತುರ್ತು ಪರಿಸ್ಥಿತಿಯಲ್ಲಿ ಅಪಘಾತ ಇರ್ಬೋದು ಹೆರಿಗೆ ಅಂತೇಳಿ ಇಲ್ಲಿಗೆ ಬಂದರೆ ಇನ್ನು ರಾತ್ರಿ ಹೊತ್ತು ಈ ಡ್ಯೂಟಿ ಡಾಕ್ಟರ್ ಇರ್ತಾರೆ ಅವ್ರನ್ನ ಕೇಳೋರು ಯಾರೂ ಇರಲಿಲ್ಲ ಇನ್ನು ಖಾಸಗಿ ಆ್ಯಂಬುಲೆನ್ಸ್ಗಳ ದರ್ಬಾರ್ ಜಾಸ್ತಿ ಆಗಿರ್ತದೆ ಅದರ ಜೊತೆಗೆ ಇಲ್ಲಿ ಪಾರ್ಕಿಂಗ್ ಅವ್ಯವಸ್ಥೆ ಇದೆ ಅಂಗಡಿಗಳು ಅನಧಿಕೃತ ಅಂಗಡಿಗಳಿದೆ ಅವರವರೇ ಜಗಳ ಆಡ್ಕೊತಾ ಇದ್ದಾರೆ ಅದಕ್ಕೋಸ್ಕರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಒತ್ತಾಯ ಮಾಡೋದಿಷ್ಟೇ ಈ ಸರ್ಕಾರಿ ಆಸ್ಪತ್ರೆ ಹೃದಯ ಭಾಗದಲ್ಲಿರೋದರಿಂದ ಈ ಆಸ್ಪತ್ರೆ ಅವ್ಯವಸ್ಥೆಯನ್ನು ಸರಿಪಡಿಸಿ ರೈತ ಕೂಲಿ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡಬೇಕು ಅದರ ಜೊತೆಗೆ ಹೆರಿಗೆ ಮತ್ತು ಅಪಘಾತ ಸಮಯದಲ್ಲಿ ಬರುವಂತಹ ಒಂದು ರೋಗಿಗಳಿಗೆ ಸಮರ್ಪಕವಾಗಿ ಸ್ಪಂದಿಸುವಂಥ ವೈದ್ಯರನ್ನು ನೇಮಕ ಮಾಡಬೇಕು ಅದರ ಜೊತೆ ಮಕ್ಕಳ ಡಾಕ್ಟ್ರುಗಳೇನಿದ್ದಾರೆ ಅವರು ರಾತ್ರಿ ಹೊತ್ತಲ್ಲ ಅಗಲ ಹೊತ್ತು ಮಾತಾಡ್ತಾರೆ ಇರ್ತಾರೆ ಹೊಸ ಹಿಂದೆ ಇಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಂತಹ ಅದು ಶ್ರೀನಾಥವ್ರನ್ನೇ ಇಲ್ಲಿ ಮುಂದುವರಿಸಬೇಕಂತೆಲ್ಲ ನಾವು ಆರೋಗ್ಯ ಸಚಿವರನ್ನು ಒತ್ತಾಯ ಮಾಡ್ತೀವಿ ಈ ಆಸ್ಪತ್ರೆ ಅವ್ಯವಸ್ಥೆಗಳನ್ನು ಒಂದು ವಾರದೊಳಗೆ ಸರಿಪಡಿಸಿ ರೈತ ಕೂಲಿ ಕಾರ್ಮಿಕರ ಆರೋಗ್ಯವನ್ನು ರಕ್ಷಣೆ ಮಾಡಬೇಕು ಇಲ್ಲವಾದರೆ ಏನು ಇವತ್ತು ತಾಜ್ಮಹಲ್ ಅಂತ ಕಟ್ಟಿರುವಂಥ ಆಸ್ಪಿಟಲನ್ನು ಉದ್ಘಾಟನೆಗೆ ಬರುವಂತಹ ಯಾರೇ ಸಚಿವರು ಬರಲಿ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಬರಲಿ ನಾವು ಕಪ್ಪು ಬಟ್ಟೆ ಆರಿಸೋದಂತೂ ಗ್ಯಾರಂಟಿ ಯಾಕಂದರೆ ನಮ್ಮ ಆಸ್ಪತ್ರೆ ನಮ್ಮ ಹಕ್ಕು ನಮ್ಮ ಆಸ್ಪತ್ರೆಗೆ ಬರುವ ಸರ್ಕಾರದ ಅನುದಾನಗಳನ್ನ ಸಮರ್ಪಕವಾಗಿ ಬಳಸ್ಕೊಡ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಈಗ ನಾವು ಇಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಯಾರಿಗೆ ನಮ್ಮ ಶಸ್ಯಶಿಖರ ಡಿ ಎಸ್ ಜಗದೀಶ್ ಸರ್ ಅವರಿಗೆ ಆಸ್ಪತ್ರೆ ಅವ್ಯವಸ್ಥೆಗಳನ್ನು ಸರಿಪಡಿಸಿ ಇಲ್ಲೊಂದು ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ಬರ್ತಾರೆ ಅವರು ಲಂಗೋ ಲಗಾಮಿಲ್ಲ ಮೊಬೈಲ್ ಇಟ್ಕೊಂಡು ಏನಂದ್ರೆ ಅದು ಮಾತಾಡ್ತಾ ಇರ್ತಾರೆ ಅದನ್ನು ಕಡಿವಾಣ ಹಾಕಬೇಕು ಇಲ್ಲಿ ಬಡ ರೈತ ಕೂಲಿ ಕಾರ್ಮಿಕರು ಏನು ಬರ್ತಾರೆ ಅವರಿಗೆ ವೈದ್ಯರು ಸಮರ್ಪಕವಾಗಿ ಸ್ಪಂದಿಸಬೇಕು ಅವರು ಕಡ್ಡಾಯವಾಗಿ ಐಡೆಂಟಿ ಕಾರ್ಡ್ ಹಾಕಬೇಕು ಡಾಕ್ಟ್ರು ಅಂತೇಳಿ ಮತ್ತು ಅದಕ್ಕೆಟ್ಟಿರುವ ಅವ್ಯವಸ್ಥೆಯನ್ನು ಸರಿಪಡಿಸುವ ಜೊತೆಗೆ ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಂತ ಈ ಮೂಲಕ ಒತ್ತಾಯ ಮಾಡ್ತೀವಿ ಪೇಪರ್ಗಳನ್ನು ನೋಡ್ತಾನೆ ಇರ್ತೀವಿ ಅದು ನಿಮ್ಮ ಅಂಥ ತಪ್ಪು ಬಿಟ್ಟಿದೆ ಅದರ ಮುಖ್ಯವಾಗಿ ಇವತ್ತು ಒಂದು ಬರೆದಿದ್ದಾರೆ ವಿಜಯವಾಣಿಯಲ್ಲಿ ಮೆಡಿಕಲ್ಲು ಅದರ ಅವ್ಯವಸ್ಥೆ ಬಗ್ಗೆ ನಾವು ಹೇಳೋದನ್ನಂದರೆ ಏನು ಸಿಗ್ತಾರೆ ಒಂದು ಅಂದರೆ ಮೊದಲು ಡಿ ಎಸ್ ಇರಲಿಲ್ಲ ಬರ್ತದೆ ನಿಮಗೇನೋ ಒಂದು ಚಾರ್ಜ್ ಕೊಟ್ಟಿದ್ದಾರೆ ನಿಮ್ಮನ್ನು ಕಾಯಂ ಮಾಡಬೇಕಂತೇಳಿ ಜಿಲ್ಲಾ ನಾವು ರಾಜ್ಯ ಆರೋಗ್ಯ ಸಚಿವರನ್ನು ಒತ್ತಾಯ ಮಾಡುವ ಜೊತೆಗೆ ಏನು ಸರ್ ನಾವು ಕೇಳ್ತಾರೆ ಇಷ್ಟೇ ಬಡವರ ಆರೋ ಇದು ಕೆಲವು ವೈದ್ಯರು ಆದಿ ತಪ್ಪಿದ್ದಾರೆ ಆದಿ ಯಾವ ರೀತಿ ತಪ್ಪಿದ್ದಾರೆ ಅಂದರೆ ಬರ್ತಾರೆ ತುಂಬಿಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ ಸಮರ್ಪಕವಾಗಿ ನಿರ್ವಹಣೆ ಇಲ್ಲ ಇಲ್ಲಿ ರಾಜಕೀಯ ಗುಂಪುಗಾರಿಕೆ ಹಾಸ್ಪಿಟ್ಲಲ್ಲಿ ಬೇಡ ನಿಮ್ಮ ಹಿಡಿತ ಇದ್ದರೆ ಹಾಸ್ಪಿಟ್ಲಲ್ಲೇ ಡಾಕ್ಟರ್ ಒಯ್ದು ಇರಲಿ ಇಲ್ಲ ಅಂತ ಹೇಳಿದ್ರೆ ಪೆನ್ನು ಪೇಪರ್ ಎತ್ಕೊಂಡು ಗೀಚ್ ಬಿಸಾಕ್ತಾರೆ ಹೋಗೋರು ಹೋಗ್ತಾರೆ ಬರೋರು ಬರೇ ಬರ್ತಾರೆ ಯಾಕಂದರೆ ನೀವು ಇಲ್ಲಿ ಎಷ್ಟು ವರ್ಷ ಕೆಲಸ ಮಾಡ್ತೀರೋ ಅಷ್ಟು ವರ್ಷ ರೈತ ಕೂಲಿ ಕಾರ್ಯಕ್ರಮವ್ರ ಕೆಲಸ ಮಾಡಬೇಕಂತೇಳಿ ನಮ್ಮ ಆಸೆ ಅದೊಂದು ಇದೆ ಇನ್ನೊಂದು ಇವತ್ತು ಮೆಡಿಕಲ್ ಸ್ಟೂಡೆಂಟ್ಸ್ ಇದೆ ಪ್ಯಾರಾಮೆಡಿಕಲ್ ಇದೆ ಅವ್ರಿಗೆ ಯಾರು ಬುದ್ಧಿ ಕಲಿಸೋರು ಇಲ್ವಾ ಮೊದಲು ಮೊಬೈಲ್ ನಿಷೇಧ ಮಾಡಿ ದಯವಿಟ್ಟು ಸರ್ ಒಂದು ಹೇಳ್ದಂಗೆ ಕೇಳಿ ಇಲ್ಲ ಅಂತೇಳಿದರೆ ಎಸ್ ಎನ್ ಆರ್ ಹಾಸ್ಪಿಟ್ಲನ್ನ ಏನು ಸರ್ ಮಾನ ಮರ್ಯಾದೆ ತೆಗೆದ್ ಸರ್ ಒಂದು ಈಗ ಯಾರೋ ಬೇರೆ ಬೇರೆ ಕಾಲೇಜುಗಳಿಂದ ಮೆಡಿಕಲ್ ಇದು ಪ್ಯಾರಾಮೆಡಿಕಲ್ ಅವ್ರು ಬರ್ತಾರಲ್ವ ನರ್ಸಿಂಗರು ಅವ್ರಿಗೂ ಒಂದು ಹೇಳಿ ರೋಡಲ್ಲಿ ನಿಲ್ಕೊತಾರೆ ಜಾಗನೇ ಬಿಡಲ್ಲ ಅವ್ರಿಗೆ ನಮ್ಮ ಭಾಷೆ ಬರಲ್ಲ ಕೇರಳ ಭಾಷೆ ಅದೊಂದು ಸಮಸ್ಯೆ ಇದೆ ಅದ್ರ ಜೊತೆಗಿನ ಅವ್ಯವಸ್ಥೆ ಏನಿದೆ ಅಂತ ನಿಮ್ಗೆ ಗೊತ್ತಿರೋ ವಿಚಾರವೇ ಪಾರ್ಕಿಂಗ್ ವ್ಯವಸ್ಥೆ ಖಾಸಗಿ ಆಸ್ಪ ಇವರು ಯಾರು ನರ್ಸಿಂಗ್ ಹೋಮ್ಗಳು ಖಾಸಗಿ ಇದು ಆಂಬುಲೆನ್ಸ್ ಇದ್ದು ಅದನ್ನು ಯಾಕೋ ಇಲ್ಲಿದ್ದು ಎಲ್ಲಿಗೋಗಿದೆ ಅಂದರೆ ನಾಪತ್ತೆ ಆಗಿಬಿಟ್ಟಿದ್ದಾರೆ ಮೊನ್ನೆ ಅನಚಿತ ವರ್ತನೆಯಿಂದ ಇಡೀ ಹಾಸ್ಪಿಟ್ಲಿಗೆ ಕೇಳಿದ್ರೆ ನಿಮ್ಮನ್ನೇ ಸರ್ ಕೇಳೋದು ಏನು ರೀ ಏನು ಮಾಡ್ತಾ ಹೇಳಿ ಇಲ್ಲಿ ಇರ್ತಾರೆ ಕೇಳಿ ಒಳಗಡೆ ನಾ ಏನು ಸಿ ಸಿ ಕ್ಯಾಮ್ರಾಗುತ್ತೆ ಅದರು ತುರ್ತು ಪರಿಸ್ಥಿತಿಯಲ್ಲಿ ಬಂದಾಗ ಇಲ್ಲಿ ಆ ಡಾಕ್ಟ್ರುಗಳು ಸ್ವಲ್ಪ ಈ ಮೆಡಿಕಲ್ ಕಾಲೇಜಿಂದ ಬರ್ತಾರೆ ಏನೋ ಗೊತ್ತಿಲ್ಲ ಅವರು ಲಂಗೋಲ್ ಹಗಾಮಿ ಏನೂ ಇಲ್ಲ ಪ್ರತಿಯೊಂದಕ್ಕೂ ನಿಮಗೆ ಫೋನ್ ಮಾಡೋಕ್ಕಾಗಲ್ಲ ನಾನಾದರೂ ಬಂದು ನಿಮಗೆ ಫೋನ್ ಮಾಡ್ತೀನಿ ಆರಾಮಕ್ಕೆ ಫೋನ್ ಮಾಡ್ತೀನಿ ಅವ್ರು ಯಾರಿಗೆ ಮಾಡೋದು ಅದನ್ನು ಸ್ವಲ್ಪ ಸರಿಪಡಿಸಿ ವಾರಕ್ಕೊಂದು ಸರಿ ಸಭೆ ಏನೋ ಒಂದು ನಿಮ್ಮ ಇದರಲ್ಲಿ ವೈದ್ಯರ ಒಂದು ಸಭೆ ಕರೀರಿ ಮತ್ತು ನರ್ಸಿಂಗ್ಳು ಮತ್ತು ಡಿ ಗ್ರೂಪ್ಗಳನ್ನು ಅವ್ರದ್ದು ಒಂದೊಂದು ಸಭೆ ಮಾಡಿ ಸಮಸ್ಯೆಗಳನ್ನ ನಮ್ಗೆ ಗಂಭೀರವಾಗಿ ಪರಿಗಣಿಸಿ ಅದ್ರ ಜೊತೆಗೆ ಮೆಡಿಕಲ್ ಸ್ಟೋರ್ ಇದೆಯಲ್ಲ ಮಾತ್ರೆಗಳು ಎತ್ತೆತ್ತಿ ಬಿಸಾಕ್ತಾರೆ ಅಟ್ಲೀಸ್ಟ್ ಅವನು ಇತ್ತವನಿದ ನೋಡಿ ಟೆಂಡರು ಒಂದು ಕವರ್ ತಂದು ಕೊಡೋಕ್ಕಾಗಲ್ವ ಟೆಂಡರ್ ತಗೊಂಡಿಲ್ಲ ನಮ್ಮ ಎತ್ತೆತ್ತಿ ಬಿಸಾಕ್ತಾರೆ ಮಕ್ಕಳು ಬೇಕಾದ್ರೆ ನಮ್ಮ ಕಡೆಯಿಂದ ನಮ್ಮ ರೈತ ಸಂಘದ ಕಡೆಯಿಂದ ಒಂದು ಹತ್ತು ಸಾವಿರ ಕವರ್ ಬೇಕಾದ್ರೆ ಮಾಡಿಸ್ಬಿಡ್ತೀವಿ ಆಯ್ತು ದಯವಿಟ್ಟು ಅದನ್ನು ಗಂಭೀರವಾಗಿ ಪರಿಗಣಿಸಿ ಹಾಸ್ಪಿಟ್ಲ್ ನಿಮ್ಮದು ನೀವು ಹಾಸ್ಪಿಟ್ಲ್ ಚೆನ್ನಾಗಿಕ್ಕೊಂಡ್ರೆ ಬಡವರ ಹಾಸ್ಪಿಟ್ಲಲ್ಲಿ ಚೆನ್ನಾಗಿರ್ತದೆ ಇಲ್ಲ ಅಂದರೆ ಸಮಸ್ಯೆ ಉದ್ಭವ ಆಗ್ತಾಯಿರ್ತದೆ ಪದೇ ತೆರೆ ಪತ್ರಿಕೆಗಳು ಬರೆದು ನಿಮ್ಮದು ಒಂದು ಹೇಳಿಕೆ ಆಗ್ತಾರೆ ಇಲ್ಲ ಅನಾಮಧೇಯ ವ್ಯಕ್ತಿ ಅಂತ ಒಬ್ಬ ಹಾಕ್ತಾರೆ ಇಲ್ಲ ರಾಜಕೀಯ ಬಿಟ್ಟಾಗ್ತದೆ ರಾಜಕೀಯ ಬಿಡೋದ್ರದಿಲ್ಲ ಮತ್ತು ಮಕ್ಕಳು ಮ ಮೈ ಇದು ಇರೋ ಮಕ್ಕಳು ಡಾಕ್ಟ್ರ್ ಅವ್ರು ಯಾರನ್ನೋ ಒಬ್ಬನ ಹಾಕಿದ್ದೀರ ಅವ್ರ ನಾಯಿ ಟೈಮ್ ಸಿಗಲ್ಲ ಆದಷ್ಟು ಮೊದಲಿದ್ದವರನ್ನೇ ನೀವು ರಫರ್ ಮಾಡ್ಕೊಳ್ಳಿ ನಾವು ಅವ್ರ ಹೆಸರು ಹೇಳೋದು ಬೇಡ ஆமேல ஆ அங்க விசார சாப்பிட்டு கம்பீரவாக அவ்வளவு ஜலாட சாய் ஆய்